ಸ್ಥಳಕಥೆ: ಒಂದು ಸಣ್ಣ ಪಟ್ಟಣದಲ್ಲಿ ಮಧ್ಯಮ ವರ್ಗದ ಕುಟುಂಬ. ರಾಮು ಎಂಬ ಡೆಲಿವರಿ ಕೆಲಸ ಮಾಡುತ್ತಾ ತನ್ನ ಜೀವನ ಸಾಗಿಸುತ್ತಿದ್ದಾನೆ. ಅವನ ಕನಸು ತನ್ನ ಮಗಳಿಗೆ ಉತ್ತಮ ಶಿಕ್ಷಣವನ್ನು ನೀಡುವುದು. ಹೀಗೆ ಒಮ್ಮೆ ಕೆಲಸ ಮಾಡುವಾಗ ರಾಮುವಿನ ಸ್ಕೂಟರ್ ಹಾಳಾಗುತ್ತದೆ, ಡೆಲಿವರಿ ಕೆಲಸಕ್ಕೆ ಸಮಸ್ಯೆ ಉಂಟಾಗುತ್ತದೆ. ಸ್ಕೂಟರ್ ಸರಿಪಡಿಸಲು ಸಾಲ ಮಾಡುತ್ತಾನೆ. ಆದರೆ ತಾಯಿ ಆರೋಗ್ಯ ಸಮಸ್ಯೆಗಳಿಗೆ ಹೆಚ್ಚಿನ ಹಣ ಖರ್ಚಾಗಿ ಸಾಲ ತೀರಿಸಲು ಸಮಸ್ಯೆ ಎದುರಾಗುತ್ತದೆ. ಸಾಲಗಾರರು ಅವನನ್ನು ಒತ್ತಡಗೊಳಿಸುತ್ತಾರೆ, ಅವನಿಗೆ ಸಾಲದ ಚಕ್ರವ್ಯೂಹದಲ್ಲಿ ಸಿಕ್ಕಿಕೊಳ್ಳುತ್ತಾನೆ ಅನ್ನಿಸುತ್ತದೆ. ರಾಮು ಡೆಲಿವರಿ ಮಾಡಲು ಹೋದಾಗ ಗ್ರಾಹಕನೊಬ್ಬ ಅವನಿಗೆ ಉಚಿತ ಹಣಕಾಸಿನ ಸಲಹೆ ನೀಡುತ್ತಾನೆ. ಬಜೆಟ್ ತಯಾರಿಸೋದು, ಅನಾವಶ್ಯಕ ಸಾಲವಿಲ್ಲದೆ ಬದುಕೋದು ಮತ್ತು ತಾಂತ್ರಿಕ ಕೌಶಲ್ಯಗಳನ್ನು ಕಲಿಯುವುದು. ರಾಮು ಆನ್ಲೈನಿನಲ್ಲಿ ಉಚಿತ ಬುಕ್ಕೀಪಿಂಗ್ ಕೋರ್ಸ್ ಮಾಡುತ್ತಾನೆ ಮತ್ತು ಸಣ್ಣ ಅಂಗಡಿಗಳಿಗೆ ಲೆಕ್ಕಪತ್ರದ ಕೆಲಸ ಮಾಡಲು ಆರಂಭಿಸುತ್ತಾನೆ. ಒಂದು ವರ್ಷದೊಳಗೆ ರಾಮು ತನ್ನ ಎಲ್ಲಾ ಸಾಲ ತೀರಿಸುತ್ತಾನೆ ಮತ್ತು ಮಗಳಿಗೆ ಉತ್ತಮ ಶಾಲೆಯಲ್ಲಿ ಸೇರುವಷ್ಟು ಹಣ ಉಳಿತಾಯ ಮಾಡುತ್ತಾನೆ. ಅವನು ಡೆಲಿವರಿ ಕೆಲಸವನ್ನು ಮುಂದುವರಿಸುತ್ತಾನೆ, ಆದರೆ ಈಗ ಆತನಿಗೆ ಹೆಚ್ಚುವರಿ ಆದಾಯ ಮತ್ತು ಆರ್ಥಿಕ ಸುರಕ್ಷತೆ ಇರುತ್ತದೆ. ರಾಮು ತನ್ನ ಜೀವನದ ಬದಲಾವಣೆಯನ್ನು ನೆನೆದು ಸಂತೋಷಗೊಳ್ಳುತ್ತಾನೆ. ಅವನು ಮಗಳಿಗೆ ಸಲಹೆ ನೀಡುತ್ತಾನೆ, ವಂಚನೆಗೆ ಬೀಳಬೇಡ, ಎಲ್ಲ ದಿನ ಯೋಜನೆ ಮಾಡು. ಹಣಕಾಸಿನ ವ್ಯವಹಾರ ಸರಿಯಾದ ನಿರ್ವಹಣೆ ಕೌಶಲ್ಯ ಅಭಿವೃದ್ಧಿ ಬಡವರಿಗೆ ಸಹಾಯ. ಇದರಿಂದ ನಮ್ಮ ಜೀವನವೂ ಕೂಡ ಅಭಿವೃದ್ಧಿ ಮತ್ತು ಸಂತೋಷದಿಂದ ಬಾಳುವಂತದಾಗಿದೆ.